ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಗಿಡಗಳ ಜೊತೆ ನನ್ನ ಕತೆ. ಬನ್ನಿ, ಇಷ್ಟು ದೊಡ್ಡ ಗಿಡನ ಇವಾಗ ರೀಪಾಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೆರಡೂ ಗಿಡವನ್ನು ರೀಪಾಟ್ ಮಾಡಿಬಿಟ್ಟು ಆಫೀಸ್ ಹತ್ರ ತೊಗೊಂಡೋಗಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಕ್ಕ ಕೊಟ್ಟಿದ್ದು ನನಗೆ ಈ ಗಿಡನ 3-4 ವರ್ಷದ ಹಿಂದೆ. ಈಗ ಎಷ್ಟು ಚೆನ್ನಾಗಿ ಬಂದಿದೆ. ಪುಟ್ಟ ಗಿಡ ಆಗಿತ್ತು ಅವ್ರು ಕೊಡುವಾಗ, ತುಂಬಾ ಚೆನ್ನಾಗಿ ಬಂದಿದೆ ಇದು. ಇದೆಲ್ಲ ಒಣಗಿರೋ ಬ್ರಾಂಚಸ್ ಎಲ್ಲ ಕಟ್ ಮಾಡ್ತಾ ಇರ್ತೀನಿ ಅವಾಗವಾಗ. ಇವಾಗ ಮಳೆಗಾಲ ಆಗಿರೋದ್ರಿಂದ ಒಂದ್ಸರಿ ಇದನ್ನ ರೀಪಾಟ್ ಮಾಡಿಬಿಟ್ಟು ಆಫೀಸ್ ಹತ್ರ ತೊಗೊಂಡೋಗಿ ಇಟ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಮುಂದ್ಗಡೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಈ ರೀತಿ ಒಣಗಿರತ್ತಲ್ಲ, ಇದನ್ನ ಕಟ್ ಮಾಡಿ ತೆಕ್ಕೊಂಡ್ಬಿಡ್ಬೇಕು ನಾವು. ರೀಪಾಟ್ ಮಾಡೋಕ್ಕಿಂತ ಮುಂಚೆ ಗಿಡನ ನೀಟಾಗಿ ಏನೆಲ್ಲ ನಾವು ಕಟ್ ಮಾಡ್ಕೋಬೇಕು ಅದೆಲ್ಲ ಒಣಗಿರೋದೆಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಆಮೇಲೆ ನಾವು ರೀಪಾಟ್ ಮಾಡ್ಕೋಬೇಕು. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೆ ಮುಂದೆ ಅಥವಾ ಆಫೀಸ್ ಮುಂದೆ ಎಲ್ಲಾದರೂ ಇಟ್ಕೊಂಡ್ರೆ ಒಳ್ಳೆ ಲುಕ್ ಕೊಡುತ್ತೆ. ಇದಕ್ಕಂತೂ ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ವರ್ಷಕ್ಕೆ ಒಂದು ಸರಿ ರೀಪಾಟ್ ಮಾಡ್ತೀನಿ ಅಷ್ಟೇ, ಮುಗೀತು. ಆಮೇಲೆ ಬರೀ ನೀರು ಹಾಕೋದಷ್ಟೇ ಕೆಲಸ, ಇನ್ನೇನು ಮಾಡಲ್ಲ ಇದಕ್ಕೆ ಅಂತ. ಮತ್ತು ಇದಕ್ಕೆ ಯಾವುದೇ ಗೊಬ್ಬರ ಹಾಕಬೇಕಂತಿಲ್ಲ. ರೀಪಾಟ್ ಮಾಡುವಾಗ ಒಂದು ಸಾರಿ ಗೊಬ್ಬರ ಹಾಕ್ಕೊಟ್ರೆ ಸಾಕು. ಈ ಸಾರಿ ಅಂತೂ ನಾನು ಸಗಣಿ ಗೊಬ್ಬರನೇ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಸು ಬರ್ತಿರತ್ತಲ್ವ ಮನೆಗೆ, ಅದಕ್ಕೆ ಸಗಣಿ ಅಂತೂ ಸಿಗತ್ತೆ, ತೊಂದರೆ ಇಲ್ಲ. ಮತ್ತು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಇದೆಲ್ಲ ಹಾಕ್ಬಿಟ್ಟು ಒಣಗಿರೋ ಎಲೆ, ಹೊಂಗೆ ಮರದ ಎಲೆ ಚಳಿಗಾಲ ತುಂಬ ಬಿದ್ದಿತ್ತಲ್ವ, ಅದೆಲ್ಲ ಹಾಕ್ಬಿಟ್ಟು ಒಳ್ಳೆ ಸಗಣಿ ಗೊಬ್ಬರ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಪಾಟ್ ಮಿಕ್ಸಿಗೆ ಅದನ್ನೇ ಹಾಕ್ಕೊಡ್ತೀನಿ. ಮೇಲ್ಗಡೆ ಎಲ್ಲ ನಾನು ಗಿಡನ ರಿಪೋರ್ಟ್ ಮಾಡ್ಕೊಂಡು ಬಂದೆ, ಅದೆಲ್ಲ ನನಗೆ ವಿಡಿಯೋ ಮಾಡೋದಕ್ಕಾಗಿಲ್ಲ. ಏಕೆಂದರೆ ನಾನು ವ್ಲಾಗ್ ಮಾಡಬೇಕಂತಂದರೆ ಟೈಮ್ ಜಾಸ್ತಿ ಬೇಕು. ಸ್ಟ್ಯಾಂಡೆಲ್ಲ ಹಾಕ್ಕೊಂಡು ಎಲ್ಲ ಮಾಡಿ ರೆಡಿ ಮಾಡೋದಕ್ಕೆ. ಹಾಗೆ ಆದರೆ ಪಟ್ಪಟ ಅಂತ ಮಾಡಿಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹಸಿರಾಗಿ ಬಂದಿದೆ ಅಂತೇಳಿ. ಇದ್ರ ಜೊತೆಗೆ ಒಂದು ಮಾವಿನ ಗಿಡ ಕೂಡ ಕೂತ್ಕೊಂಡಿದೆ. ಲಾಸ್ಟ್ ಟೈಮ್ ರೀಪಾಟ್ ಮಾಡುವಾಗ ಮಾವಿನ ಹಣ್ಣೆ ಹೊರಟೆ ಇತ್ತು ಅದರಲ್ಲಿ, ಅದರಿಂದ ಗಿಡ ಇವಾಗ ನಾನು ಇದರಲ್ಲೇ ರೀಪಾಟ್ ಮಾಡೋದ್ರಿಂದ ಒಂದು ಗಿಡನ ತೆಕ್ಕೊಂಡಿರ್ತೀನಿ. ಎಷ್ಟು ಚೆನ್ನಾಗಿ ಬಂತಂತ. ಈ ರೀತಿ ರೂಟಿಗೆ ಸ್ವಲ್ಪ ಥರ ನಾವು ತೆಕ್ಕೋಬೇಕಾಗತ್ತೆ. ನೋಡಿ, ಎರಡು ಕೂಡ ತೆಕ್ಕೊಂಡಿದ್ದಾಗಿದೆ. ಇವಾಗ ಮಣ್ಣು ಗೊಬ್ಬರ ಕಲಿಸ್ಕೋಬೇಕು.
ಸಗಣಿ ಗೊಬ್ಬರ ಕೂಡ ರೆಡಿಗಿದೆ, ಮಣ್ಣು ಕೂಡ ತಂದಿಟ್ಕೊಂಡಿದ್ದೀನಿ, ಚೀಲದಲ್ಲಿ ಕಟ್ಟಿಟ್ಕೊಂಡಿದ್ದೀನಿ. ಹಾಗೆ ಪಾಟ್ ಮಿಕ್ಸ್ ಕೂಡ ಕೆಲವೊಂದಿಷ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು, ಬೇಕಂದಾಗ ಗಿಡ ನೆಡೋದಕ್ಕೆ ಸುಲಭ ಆಗತ್ತೆ ಅಂತೇಳಿ. ಇವಾಗ ಪೇಂಟ್ ಡಬ್ಬಗಳೆಲ್ಲ ತೊಳಸಿಟ್ಕೊಂಡಿದ್ದೀನಿ, ಹೊಸ ಬಿಲ್ಡಿಂಗ್ಗೆ ಪೇಂಟ್ ಮಾಡಿರುವಂಥದ್ದು. ಈಗ ಆ ಪೇಂಟ್ ಡಬ್ಬದಲ್ಲಿ ಈ ಗಿಡನ ಹಾಕ್ತೀನಿ, ಯಾಕೆಂದರೆ ಗಿಡ ಇನ್ನೂ ದೊಡ್ಡದಾಗಿ ಬಂದಿದೆ. ಈಗಿರೋ ಪಾಟೆ ಚಿಕ್ಕದಾಗತ್ತೆ, ಅದು ದೊಡ್ಡ ಪಾಟೇನೆ ಆದರೂ ಅದು ಚಿಕ್ಕದಾಗತ್ತೆ. ಇವಾಗ ರೀಪಾಟ್ ಮಾಡಿದಾಗ ಹೊಸದಾಗಿ ಮಣ್ಣು ಗೊಬ್ಬರ ಎಲ್ಲ ಹಾಕಬೇಕು, ಅದು ರೂಟ್ಸ್ ಎಲ್ಲ ದೊಡ್ಡದಾಗಿ ಬಂದಿರತ್ತಲ್ವ, ಅದಕ್ಕೆ ದೊಡ್ಡ ಸೈಜಿಂದೇ ಬೇಕಾಗತ್ತೆ. ಅದಕ್ಕೋಸ್ಕರ ಎರಡು ಪೇಂಟ್ ಡಬ್ಬನ ತಗೊಳ್ತಾ ಇದ್ದೀನಿ ನಾನಿಲ್ಲಿ.
ಈಗ ಇದರಲ್ಲಿ ಹಾಕ್ತೀನಿ. ಮೊದಲಿಂದ ಹೋಲ್ ಮಾಡ್ಕೊಂಡು ಬರ್ತೀನಿ. ಚೆನ್ನಾಗಿ ಒಂದು ರಾಡ್ನ ಕಾಯಿಸ್ಬಿಟ್ಟು ಇದರಲ್ಲಿ ಇಟ್ಬಿಟ್ಟು ಹೋಲ್ ಮಾಡ್ಕೊಂಡು ಬರ್ತೀನಿ ಮೊದಲನೇದಾಗಿ.
ಈಗ ಪೇಂಟ್ ಡಬ್ಬಕ್ಕೆ ಡ್ರೈನೇಜ್ ಹೋಲ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಇದನ್ನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ.
ನೋಡಿ, ಒಂದು ಹೋಲಾಯಿತು, ಇನ್ನೊಂದು ಹೋಲ್ ಮಾಡ್ಕೋತೀನಿ. ಎರಡು ಹೋಲ್ ಸಾಕಾಗುತ್ತೆ ಡ್ರೈನೇಜ್ ಹೋಲು. ಡ್ರೈನೇಜ್ ಹೋಲ್ ಇಲ್ಲ ಅಂತಂದರೆ ಯಾವುದೇ ಗಿಡ ನೆಟ್ಟರೂ ಕೂಡ ಹಾಳಾಗಿಬಿಡತ್ತೆ ಅದು. ಹೆಚ್ಚಾಗಿರುವಂಥ ನೀರು ಸರಾಗವಾಗಿ ಹೋಗಬೇಕು. ಎರಡು ಗಿಡಕ್ಕೂ ಕೂಡ ಪಾಟ್ ರೆಡಿ ಮಾಡ್ಕೊಳ್ತೀನಿ. ನಾನು ಯಾವುದೇ ಪೇಂಟ್ ಬಾಕ್ಸ್ ಕೂಡ ಎಸ್ದಿಲ್ಲ, ಹಾಗೆ ಚೆನ್ನಾಗಿ ಇಟ್ಕೊಂಡಿದ್ದೀನಿ ಕ್ಲೀನ್ ಮಾಡಿಸ್ಕೊಂಡು. ಯಾಕೆ ಅಂತಂದರೆ ಈ ಥರ ಗಿಡಗಳೆಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಇದು ನೋಡಿ, ವೇಸ್ಟ್ ಆಗಿರುವಂಥ ಸೈಕಲ್ ಟೈಯರಿಂದು ಇದು. ಇದನ್ನ ಹಾಗೆ ಇಟ್ಕೊಂಡಿದ್ದೆ, ಈ ರೀತಿ ಪಾಟ್ ಎಲ್ಲ ಹೋಲ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ ಅಂತೇಳಿ ಎಸೆಯೋಕ್ಕೆ ಹೋಗಿಲ್ಲ ಇದನ್ನ. ನೋಡಿ, ಒಳ್ಳೆ ಸಗಣಿ ಗೊಬ್ಬರ ರೆಡಿ ಮಾಡ್ಕೊಂಡಿದ್ದೀನಿ ಮನೆಯಲ್ಲೇ. ಕೆಳಭಾಗದಲ್ಲಿ ಒಂದು ಕಲ್ಲು ಇಟ್ಕೊಂಡಿದ್ದೀನಿ. ಈಗ ಈ ಎಲೆನೂ ಕೂಡ ಹಾಕ್ಕೊಳ್ತೀನಿ. ಇವೆಲ್ಲ ಹೊಂಗೆ ಎಲೆಗಳು. ಇದರಲ್ಲೂ ಒಂದು ಕಲ್ಲು ಇಟ್ಕೊಳ್ತೀನಿ ಇವಾಗ. ಅದರಲ್ಲೂ ಒಂದು ಕಲ್ಲು ಇಟ್ಕೊಂಡಿದ್ದೀನಿ. ಇದರಲ್ಲೂ ಕೂಡ ಒಂದು ಈ ಥರ ಕಲ್ಲು ಇಟ್ಕೊಳ್ತೀನಿ ಹೋದ್ಮೇಲೆ ನೀರು ಸರಾಗವಾಗಿ ಹೋಗೋದಕ್ಕೆ ಅಂತೇಳಿ. ಇದರಲ್ಲೂ ಸ್ವಲ್ಪ ಎಲೆ ಹಾಕ್ಕೊಳ್ತೀನಿ. ಹಾಗೆ ಆಗಲೇ ಪಾಟ್ ಮಿಕ್ಸ್ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಇಲ್ಲಿ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಜೊತೆ ಸಗಣಿ ಗೊಬ್ಬರ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಸಗಣಿ ಗೊಬ್ಬರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಯಾವುದಕ್ಕೆ ಹಾಕು, ನಾನು ತರಕಾರಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಗಣಿ ಗೊಬ್ಬರ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಗೊಬ್ಬರನೇ ಜಾಸ್ತಿ ಹಾಕೋದು, ಯಾಕಂತಂದರೆ ಮಣ್ಣು ಜಾಸ್ತಿ ಹಾಕಿದಾಗ ವೆಯ್ಟ್ ಜಾಸ್ತಿ ಆಗಿಬಿಡುತ್ತೆ. ನನಗೆ ವೆಯ್ಟ್ ಜಾಸ್ತಿ ಹಾಕಬಾರ್ದು ಎತ್ಕೊಂಡು ಓಡಾಡೋದಕ್ಕೆಲ್ಲ. ಯಾಕೆಂದರೆ ರೀಪಾಟ್ ಮಾಡೋದು ಇದೆಲ್ಲ ನಾನೇ ಅಲ್ವಾ ಪಾಟ್ ಎತ್ಕೊಂಡು ಓಡಾಡೋದು, ಅದಕ್ಕೆ ಮಣ್ಣು ಕಡಿಮೆನೇ ಇಟ್ಕೊಳ್ಳೋದು ನಾನು ಎಲ್ಲ ಗಿಡಕ್ಕೂ ಅಷ್ಟೇ. ಮತ್ತು ಗೊಬ್ಬರ ಕೂಡ ಚೆನ್ನಾಗಾಗತ್ತೆ ನಮ್ಮ ಮನೆಯಲ್ಲಿ. ಈಗಾಗಲೇ 2 ಡ್ರಮ್ ಗೊಬ್ಬರ ರೆಡಿಯಾಗಿದೆ. ಮತ್ತು ಒಣಗಿರೋ ಗೊಬ್ಬರ ಎಲ್ಲ ಆಲ್ರೆಡಿ ಮಿಕ್ಸ್ ಮಾಡ್ಕೊಂಡು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಈ ಗಿಡನ ಇದ್ರೊಳಗಡೆ ಇಟ್ಕೊಳ್ತೀನಿ.
ಸ್ನೇಹಿತರೆ, ನಾನು ಗಾರ್ಡನ್ ಕಾಂಪಿಟೇಷನ್ ಮಾಡೋಣ ಮತ್ತೊಮ್ಮೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಕಮ್ಯುನಿಟಿ ಟ್ಯಾಬಲ್ಲಿ ಶೇರ್ ಮಾಡಿದ್ದೆ. ಹಾಗೆ ನಿಮಗೆ ಯಾರಿಗೆಲ್ಲ ಆಸಕ್ತಿ ಇದೆ ಅವರು ತಿಳಿಸಿ ಅಂತ ಕೂಡ ಹೇಳಿದ್ದೆ. ಭಾಳಷ್ಟು ಜನ ಆಸಕ್ತಿ ಇದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿದ್ದೀರಾ, ನನಗೆ ತುಂಬಾ ಖುಷಿ ಆಯಿತು. ಈಗ ಎರಡನೇ ಸಾರಿ ನಾನು ಗಾರ್ಡನ್ ಕಾಂಪಿಟೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇ ಸಾರಿ ಗಾರ್ಡನ್ ಕಾಂಪಿಟೇಷನ್ ಮಾಡೋ ಥರ ಇವಾಗಿರಲ್ಲ, ಯಾಕೆಂದರೆ ಕೆಲವೊಂದಿಷ್ಟು ಹೊಸ ಅನುಭವಗಳು ಕೂಡ ನನಗೆ ಆಗಿದೆ. ಏನೇ ಮಾಡಿದ್ರು ಕೂಡ ನಾವು ಮಾಡಿದಾಗಲೇ ತಾನೇ ನಮಗೆ ಅನುಭವ ಆಗೋದು, ಇಲ್ಲ ಅಂದರೆ ಗೊತ್ತಾಗಲ್ಲ ಅಲ್ವಾ. ನಾನು ಮೊದಲನೇ ಸಾರಿ ಗಾರ್ಡನ್ ಕಾಂಪಿಟೇಷನ್ ಮಾಡಿದಾಗ 50ಕ್ಕಿಂತ ಹೆಚ್ಚು ಜನ ಹೆಸರು ಕೊಟ್ಟಿದ್ದರು. ಅವರಿಗೆ ಗಿಡ ಕೂಡ ಕಳಿಸ್ಕೊಟ್ಟಿದ್ದೆ. ಆದರೆ ಕೆಲವೊಬ್ಬರು ಮಾತ್ರ ನನಗೆ ಅದನ್ನ ವಿಡಿಯೋ ಮಾಡಿ ಕಳಿಸ್ಕೊಟ್ಟಿದ್ದಾರೆ ಅಷ್ಟೇ, ಎಲ್ಲರೂ ವಿಡಿಯೋ ಮಾಡಿ ಕಳಿಸಿಲ್ಲ. ಹಾಗೆ ಗಿಡ ಏನಾಯಿತು ಅಂತಲೂ ಕೆಲವರು ಹೇಳೇ ಇಲ್ಲ. ತುಂಬಾ ಬೇಜಾರಾಯಿತು ನನಗೆ. ಅಷ್ಟೆಲ್ಲ ಕಷ್ಟಪಟ್ಟು ಕಳಿಸಿ ಕೂಡ ಏನೂ ಹೇಳಿಲ್ವಲ್ಲ ಅಂತ ಹೇಳಿ ತುಂಬಾ ಬೇಜಾರಾಯಿತು. ಯಾಕೆಂದರೆ ಗಾರ್ಡನ್ ಕಾಂಪಿಟೇಷನ್ ಮಾಡೋದು ಸುಲಭ ಅಲ್ಲ ಅಲ್ವಾ. ನಾವು ನರ್ಸರಿಗೆ ಹೋಗಬೇಕಾಗತ್ತೆ, ಗಿಡಗಳನ್ನು ನೋಡಬೇಕು, ಯಾವ ಗಿಡ ಚೆನ್ನಾಗಿದೆ ಅಂತೇಳ್ಬಿಟ್ಟು ಅದನ್ನ ಆಯ್ಕೆ ಮಾಡಬೇಕಾಗತ್ತೆ. ಅದಾದ ನಂತರ ಅದನ್ನು ಕೊರಿಯರ್ ಮಾಡೋದು, ಎಷ್ಟೊಂದು ಕೆಲಸಗಳಿರುತ್ತೆ, ಖರ್ಚು ಕೂಡ ತುಂಬಾ ಇರುತ್ತೆ. ನಿಮ್ಮ ಮನೆಗಳಿಗೆ ಅದನ್ನ ಮುಟ್ಟಿಸ್ಬೇಕಾಗತ್ತೆ, ನಿಮ್ಮ ಅಡ್ರೆಸ್ಸಿಗೆ ಕಳಿಸ್ಬೇಕು, ಇದೆಲ್ಲ ಇರುತ್ತಲ್ವ. ಅಷ್ಟೇನು ಸುಲಭ ಅಲ್ಲ, ತುಂಬಾ ಕಷ್ಟ ಇರುತ್ತೆ. ಎಲ್ಲರೂ ನನಗೆ ಗಿಡ ಕಳಿಸಿ ಗಿಡ ಕಳಿಸಿ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕ್ಬಿಟ್ಟಿದ್ರು ಲಾಸ್ಟ್ ಇಯರ್. ಆಮೇಲೆ ನೀವು ನನಗೆ ಯಾಕೆ ಕಳಿಸಲ್ಲ, ನನಗೆ ಯಾಕೆ ಕಳಿಸಲ್ಲ ಅಂತೆಲ್ಲ ಕೇಳ್ತಾಯಿದ್ರು. ಸೆಕೆಂಡ್ ಡೇ ಎಲ್ಲ ನಾನು 2 ದಿವಸ ಮಾತ್ರ ಹೇಳಿದ್ದೆ. ಮೂರನೇ ದಿವಸದಿಂದ ಹೆಸರು ಕೊಟ್ಟವರಿಗೆ ಕಳ್ಸೋಕ್ಕಾಗಲ್ಲ ಅಂತ ಹೇಳಿದ್ದೆ. ಯಾಕೆಂದರೆ ಪಟಪಟ ಅಂತ ಹೆಸರು ಕೊಟ್ಬಿಟ್ಟಿದ್ರು ತುಂಬ ಜನ. ಅದಕ್ಕೋಸ್ಕರ ಹಾಗೆಲ್ಲ ಕಳ್ಸೋದಕ್ಕೆ ಕಷ್ಟ ಆಗುತ್ತೆ. ಆದರೂ 50 ಜನರಿಗಿಂತ ಜಾಸ್ತಿ ಜನರಿಗೆ ಕಳಿಸಿದೆ ನಾನು. ಆದರೆ ಕೆಲವರು ಮಾತ್ರ ನನಗೆ ವಿಡಿಯೋ ಮಾಡಿ ಕಳಿಸಿದ್ರು. ಈ ಸಾರಿ ಹಾಗಾಗಬಾರ್ದು ಅಂತೇಳಿ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಏನಂತಂದರೆ, ಮೊದಲು ನೀವು ನಿಮ್ಮ ಗಾರ್ಡನ್ ವಿಡಿಯೋನ ನನಗೆ ಕಳಿಸ್ಬೇಕಾಗತ್ತೆ. ಅದನ್ನು ನಾನು Gayatri Hobbiesಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ನಿಮ್ಮ ಗಾರ್ಡನಲ್ಲಿ ನನಗಿಷ್ಟವಾದಂತಹ ಗಿಡಗಳ ಬಗ್ಗೆ ಮಾಹಿತಿ ಕೊಡಿ ಅಂತೇಳಿ ನಾನು ನಿಮ್ಮ ಹತ್ರ ಕೇಳಿದಾಗ ನೀವು ಅದರ ವಿಡಿಯೋ ಮಾಡಿ ಡಿಟೇಲಾಗಿ ಕಳಿಸ್ಬೇಕಾಗತ್ತೆ. ಒಂದು 3-4 ವಿಡಿಯೋ ಬೇಕಾಗತ್ತೆ. ಅದನ್ನ ಹಾಕಿದಾಗ ಯಾರ ವಿಡಿಯೋಗೆ ಚೆನ್ನಾಗಿ ವ್ಯೂಸ್ ಹೋಗುತ್ತೆ ನೋಡಿ ಅಂಥ 10 ಜನರ ಆಯ್ಕೆ ಮಾಡ್ಕೊಂಬಿಟ್ಟು ಅವರಿಗೆ ನಾನು ಗಿಡವನ್ನು ಕಳಿಸ್ಕೊಡ್ತೀನಿ.
ನನಗಿಷ್ಟವಾದ ಗಿಡಗಳ ಬಗ್ಗೆ ಮಾಹಿತಿ ಅಂದರೆ ನೀವು ಅದನ್ನ ಯಾವ ರೀತಿ ಕೇರ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನನಗೆ ತಿಳಿಸ್ಬೇಕು. ಏನೆಲ್ಲ ಗೊಬ್ಬರ ಹಾಕ್ತೀರಾ, ಯಾವ ರೀತಿ ಬೆಳೆಸಿದ್ದೀರಾ, ಈ ಬಗ್ಗೆ ಮಾಹಿತಿಯನ್ನು ನನಗೆ ತಿಳಿಸ್ಬೇಕಾಗತ್ತೆ, ವಿಡಿಯೋ ಮಾಡಿ ಕಳಿಸ್ಬೇಕಾಗತ್ತೆ. ಆ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ಮೇಲೆ ಯಾರಿಗೆ ಚೆನ್ನಾಗಿ ವ್ಯೂಸ್ ಹೋಗುತ್ತೆ ನೋಡಿ, ಅಂಥ 10 ಜನರನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ನಾನು ಅವರ ಮನೆಗೆ ಗಿಡನ ಕಳಿಸಿಕೊಡ್ತೀನಿ. ಆ ನಂತರ ಮೊದಲಿನ ಕಾಂಪಿಟೇಷನಲ್ಲಿ ಯಾವ ರೀತಿ ಇತ್ತೋ ಅದೇ ರೀತಿಯೇ ಇರುತ್ತೆ. ಯಾರಿಗೆಲ್ಲ ಆಸಕ್ತಿ ಇದೆಯೋ ಅಂಥವರು ನಿಮ್ಮ ಮನೆಯ ಗಾರ್ಡನ್ ವಿಡಿಯೋ ಮಾಡಿ ನನಗೆ ಶೇರ್ ಮಾಡಿ, ನನ್ನ ಮೇಲ್ ಐಡಿಗೆ ಶೇರ್ ಮಾಡಿ. ನನ್ನ ಮೇಲ್ ಐಡಿ ಬಂದು gayatrimh82@gmail.com. ನನ್ನ ಮೇಲ್ ಐಡಿಯನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೆ ಅಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಮೇಲಲ್ಲಿ ನನಗೆ ಶೇರ್ ಮಾಡಿ, ಯಾವ ರೀತಿ ವಿಡಿಯೋ ಕಳಿಸೋದು ಅಂತೇಳಿ ನಾನು ನಿಮಗೆ ತಿಳಿಸ್ತೀನಿ. ಯಾರಿಗೆಲ್ಲ ಗಾರ್ಡನ್ ಕಾಂಪಿಟೇಷನಲ್ಲಿ ಭಾಗವಹಿಸೋದಕ್ಕೆ ಆಸಕ್ತಿ ಇದೆಯೋ ಅಂಥವರು ನಿಮ್ಮ ಮನೆಯ ಗಾರ್ಡನ್ ವಿಡಿಯೋ ಮಾಡಿ ನನಗೆ ಕಳಿಸಿ. ಮೊಬೈಲ್ನ ಸ್ಟ್ರೈಟಾಗಿ ಇಟ್ಕೊಂಡ್ಬಿಟ್ಟು ವಿಡಿಯೋ ಮಾಡಬೇಡಿ, ಮೊಬೈಲ್ನ ಅಡ್ಡ ಹಿಡಿದ್ಬಿಟ್ಟು ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ. ಗಾರ್ಡನ್ ಕಾಂಪಿಟೇಷನಲ್ಲಿ ಭಾಗವಹಿಸುವವರು ಒಟ್ಟು ನಿಮ್ಮಿಂದ ಮೊದಲು ನನಗೆ 5 ವಿಡಿಯೋ ಬರಬೇಕಾಗತ್ತೆ. ಒಂದು ನಿಮ್ಮ ಗಾರ್ಡನ್ ವಿಡಿಯೋ, ಅದಾದಮೇಲೆ ನಾನು ಕೇಳಿರುವಂಥ ನಿಮ್ಮ ಮನೆಯಲ್ಲಿರುವ 4 ಗಿಡಗಳ ಮಾಹಿತಿಯ ವಿಡಿಯೋ. ಅದರಲ್ಲಿ ನಿಮಗೆ ಚೆನ್ನಾಗಿ ವ್ಯೂಸ್ ಹೋಗಿದೆ ಅಂತಾದರೆ ಖಂಡಿತ ನಿಮಗೆ ನಾನು ಒಳ್ಳೆ ಗಿಡವನ್ನೇ ಕಳಿಸ್ಕೊಡ್ತೀನಿ ಕಾಂಪಿಟೇಷನ್ಗೆ.
ನೋಡಿದ್ರಲ್ವ ಸ್ನೇಹಿತರೆ, ಇಷ್ಟು ದೊಡ್ಡ ಗಿಡ ಆದರೂ ಕೂಡ ಎಷ್ಟು ಆರಾಮಾಗಿ ರೀಪಾಟ್ ಮಾಡ್ಬೋದು ಅಂತೇಳಿ. ಹಾಗೆ ಗಿಡ ಕೂಡ ಲೈಟ್ ವೇಟಾಗೇ ಇರುತ್ತೆ, ಜಾಸ್ತಿ ವೇಟ್ ಕೂಡ ಅನಿಸಲ್ಲ. ನಾವು ಗೊಬ್ಬರ ಜಾಸ್ತಿ ಹಾಕಿ ಈ ರೀತಿ ರೀಪಾಟ್ ಮಾಡೋದ್ರಿಂದ. ನೀವು ಕೂಡ ನಿಮ್ಮ ಮನೆಯಲ್ಲಿರೋ ಗಿಡಗಳನ್ನು ಈ ಟೈಮಲ್ಲಿ ರೀಪಾಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮಳೆಗಾಲ ಅಲ್ವಾ, ಇವಾಗ ಕಟಿಂಗ್ ಇರ್ಬೋದು, ರೀಪಾಟ್ ಇರ್ಬೋದು, ಏನೇ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಇವಾಗ ರಿಪಾಟ್ ಮಾಡಾದಮೇಲೆ ಗಿಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಆದರೆ ಪೇಂಟ್ ಡಬ್ಬ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅದಕ್ಕೋಸ್ಕರ ಈಗ ಅನಿಸ್ತಾ ಇದೆ ಪೇಂಟ್ ಡಬ್ಬಕ್ಕೆ ಪೇಂಟ್ ಮಾಡಿ ಏನಾದರೂ ಡಿಸೈನ್ ಮಾಡಬೇಕು ಅಂಥೇಳಿ. ಆಫೀಸಲ್ಲಿ ತೊಗೊಂಡೋಗಿಡೋದು ಅಂತಂದರೆ ನೋಡೋದಕ್ಕೆ ಒಂದು ಒಳ್ಳೆ ಲುಕ್ ಇರಬೇಕಲ್ವ, ಅದಕ್ಕೋಸ್ಕರ ನೋಡೋಣ ಏನು ಪೇಂಟ್ ಮಾಡಿ ಏನು ಮಾಡೋದು ಅಂಥೇಳಿ. ಮಾಡಿದ ಮೇಲೆ ನಿಮಗೂ ಕೂಡ ತೋರಿಸ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.